ಎಲ್ಲರಿಗೂ ನಮಸ್ಕಾರ. ಖರೆ ಹೇಳಬೇಕಂದ್ರೆ ಇವತ್ತು ಇಲ್ಲಿ ಸ್ಮಾರಕ ಭವನದಲ್ಲಿ ಅಧ್ಯಯನ ಸಂಶೋಧನೆ ಕೇಂದ್ರ ನಡೆಸ್ತಾ ಇರೋದು ಸಾರ್ಥಕ ಆಯಿತು ಅನ್ನಿಸ್ತು ಇವತ್ತೆ. ಯಾಕಂದರೆ ಎಲ್ಲ ಮಹಿಳೆಯರು ಮುಂದೆ ಬಂದಿದ್ದೀರಾ.
ಜೋರಾಗಿ ಚಪ್ಪಾಳೆ ತಟ್ರಿ.
ಮೊದಲನೇದಾಗಿ ಇದು ಒಂದು ವೈಶಿಷ್ಟ್ಯಪೂರ್ಣವಾದ ವರ್ಷ ಈ ಸಲ ಆರಾಧನೆ. ಸ್ಮಾರಕ ಭವನ ಆಗಿದೆ, ದಸರಾ ಪ್ರಾಣ ಪ್ರತಿಷ್ಠಾನ ಆಗಿದೆ ಮೂರ್ತಿದು, ಮತ್ತು ಸ್ಪೆಷಲ್ ವಿಶೇಷವಾಗಿ ಮಹಿಳಾ ಗೋಷ್ಠಿ ಆಗ್ತಾ ಇದೆ. ಎಲ್ಲರಿಗೂ ಒಂದು ರೀತಿ ಚಿಂತನ ಮಂಥನ ಮಾಡಬೇಕು ಅನ್ನೋದು ಒಂದು ಪ್ರೇರಣೆ ಆಗಿದೆ. ಇದು ನಿಮಗೆಲ್ಲ ದಾಸರೇ ಕೊಟ್ಟಿದ್ದು. ಯಾಕಂದರೆ ಖರೆ ಹೇಳ್ಬೇಕಂದ್ರೆ ನಾನು ಹುಟ್ಟಿ ಬೆಳೆದದ್ದು bagalkote. ನಾನು ಮೇಲೆ ನೋಡಿ ಇಲ್ಲಿ ಕೆಳಗೆ ನೋಡಿ ಹೇಳಿ ದಾಸರ ಮನೆ ಇತ್ತು. ನಂಗೆ ಗೊತ್ತಿರಲಿಲ್ಲ ಪ್ರಸನ್ನ ವೆಂಕಟದಾಸರು ಯಾರು ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ಮದುವೆ ಆದಮೇಲೆ ಪ್ರಸನ್ನ ವೆಂಕಟದಾಸರ ಮಂತನಕ್ಕೆ ಸೊಸೆ ಆದರೂ ಕೂಡ ಪ್ರತಿ ಆರಾಧನೆ ನಮ್ಮ ಮನೆಯವ್ರು ಬರ್ತಿದ್ರು, ಆರಾಧನೆ ಮಾಡ್ಕೊಂಡು ಬರ್ತಿದ್ರು. ನಾ ಮಕ್ಕಳು ಪರೀಕ್ಷಾ ಅಂದ್ಕೊಂಡು ಇದ್ದು ಬಿಡ್ತಿದ್ದೆ. ಆಮೇಲೆ ಅದು ಹೆಂಗೋ ನಮ್ಮ ಮನೆಯವರು ದಾಸರ ಮಾರ್ಗಕ್ಕೆ ಎಳ್ಕೊಂಬಂದ್ಬಿಟ್ರು. ಹಿಂಗಾಗಿ ನನಗೆ ದಾಸ ಸಾಹಿತ್ಯ ಸಂಶೋಧನೆ ಒಳಗೆ ತೊಡ್ಕೊಂಡ್ಬಿಟ್ಟೆ ನಾನು. 40 ವರ್ಷ ನಾನು ಕಥೆ ಕಾದಂಬರಿ ಬರೆದಿದ್ದೀನಿ. ಆದರೆ ಈ ದಾಸ ಸಾಹಿತ್ಯದೊಳಗೆ ಮಾಡಿದಷ್ಟು ಸಂತೋಷ ನನಗೆ ಅದು ಅಷ್ಟು ತೃಪ್ತಿ ಕೊಟ್ಟಿಲ್ಲ ಅನ್ನಿಸ್ತದೆ. ಅದು ಹೇಳ್ದಾಗೆ ಇದು ಹೊಸದು ಶುರು ಆಗಿದೆ ಸ್ಮಾರಕ ಭವನದ್ದು. ವಿಶೇಷ ಅಂದರೆ ಮಹಿಳಾ ಗೋಷ್ಠಿ ಶುರು ಆಗಿದೆ. ನನ್ನ ವಿನಂತಿ ಏನಂದರೆ 3 ತಿಂಗಳಿಗೊಂದ್ಸಲ ಒಂದು ಶಿಬಿರವನ್ನು ಮಾಡಬೇಕು. ಪ್ರತಿಯೊಬ್ಬ ದಾಸರದು, ಪ್ರಸನ್ನ ವೆಂಕಟದಾಸರ ಜೊತೆಗೆ ಬೇರೆ ದಾಸರಗಳ ಕೃತಿಗಳಲ್ಲಿ ವಿಶೇಷತೆಯನ್ನು ಗುರುತಿಸಿ ಒಂದೊಂದು ವಿಷಯದ ಬಗ್ಗೆ ಪ್ರತಿ 3 ತಿಂಗಳಿಗೊಂದ್ಸಲ ಒಂದು ಶಿಬಿರವನ್ನು ಮಾಡಿ ಭಜನೆಯ ಜೊತೆಗೆ ವಿಶೇಷ ಕೃತಿಗಳನ್ನು ತೆಗೆದುಕೊಂಡು ಎಲ್ಲ ಹರಿದಾಸರ ಕೃತಿಗಳಲ್ಲಿ ಯಾವ ಕೃತಿಯಲ್ಲಿ ಒಂದು ವಿಷಯ ತಗೊಳ್ಳಿ, ಜ್ಞಾನ ತಗೊಳ್ಳಿ, ಭಕ್ತಿ ತಗೊಳ್ಳಿ, ಸಾಮಾಜಿಕ ಕಳಕಳಿ ತಗೊಳ್ಳಿ, ಒಂದು ಕೀರ್ತನೆಗಳನ್ನು ಬೇರೆ ಬೇರೆಯವರಿಗೆ ಕೊಟ್ಟು ಅವರಿಂದ ಅಧ್ಯಯನ ಮಾಡಿಸಿ ಅದನ್ನು ಒಂದು ಪುಸ್ತಕ ಮಾಡಿ ಬಿಡುಗಡೆ ಮಾಡೋ ಒಂದು ಪ್ರಯತ್ನನೂ ಕೂಡ ಮಾಡಬಹುದು. ಈ ಹಾದಿಯಲ್ಲಿ ನೀವು ಹೋಗ್ತಾ ಇದ್ದರೆ ತಂತಾನೇ ನೀವು PhD ಹೇಗೆ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಬರುತ್ತೆ. ಹೀಗಾಗಿ ನಮ್ಮ ಮನೆಯವ್ರು ಹೇಳಿದಾಗೆ ಈ ಸಂಶೋಧನೆ ಕೇಂದ್ರದಲ್ಲಿ ಈ ನಮ್ಮ ಮಹಿಳೆಯರು ಬೇಕಾದಷ್ಟು ಶಕ್ತಿವಾನರಿದ್ದಾರೆ, ಎಲ್ಲರಿಗೂ ಜ್ಞಾನ ಇದೆ, ಇದು ಇದೆ ಎಲ್ಲ, ಅದಕ್ಕೆ ಅಧ್ಯಯನ ಮಾಡುವಷ್ಟು ಶಕ್ತಿಯೂ ಇದೆ. ಎಂಥ ಪರಿಸ್ಥಿತಿಯಲ್ಲೂ ಬಿಡುವು ಮಾಡಿಕೊಂಡು ಮಾಡ್ತಾರೆ ಅನ್ನೋ ಒಂದು ನಂಬಿಕೆಯೂ ಕೂಡ ಇದೆ. ಹೀಗಾಗಿ ಮುಂದಿನ ವರ್ಷ ಬರೋ ಅಷ್ಟೊತ್ತಿಗೆ ಒಂದಿಷ್ಟು ಪ್ರಯತ್ನ ಮಾಡಿ ಅದಕ್ಕೆ ಸಾಧ್ಯತೆಗಳನ್ನು ನಿರ್ಮಿಸಿಕೊಂಡು ನೀವು ವಿಷಯಗಳನ್ನು ಆರಿಸಿ ಒಂದು ಪ್ರಕಟಣೆಯನ್ನು ಕೂಡ ಮಾಡ್ಬೋದು ಅಂತ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತೀನಿ. ಹರೇ ಶ್ರೀನಿವಾಸ. ಇವತ್ತಿನ ಈ ಶುಭ ಆರಂಭ ಆಗಿದೆ, ಇದು ನಿರಂತರವಾಗಿ ಸಾಗಲಿ, ಇದಕ್ಕೆ ಯಶಸ್ವಿ ಆಗಲಿ ಅಂತ ನಾನು ದಾಸರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸಾಕು, ನಮಗೆ ಮಹಿಳೆಯರ ಪರವಾಗಿ ಒಂದು ಧೈರ್ಯ ಬಂತು. ರೇಖಾ ಕಾಖಂಡಕಿ ಮೇಡಮ್ ಅವರು ನಮಗೆ ಮಾರ್ಗದರ್ಶನ ಮಾಡಿ ಧೈರ್ಯವನ್ನು ತುಂಬಿದ್ರು. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.